ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ನಾನಿವತ್ತು ನಿಮ್ಮ ಸ್ಕಿನ್ ಟೈಪ್ಗೆ ಯಾವ ಸೀರಮ್ ಸೂಟ್ ಆಗುತ್ತೆ ಅಂತ ಹೇಳ್ತಾ
ಆಯಿಲಿ ಸ್ಕಿನ್ ಅವರು ಸ್ಯಾಲಿಸಿಲಿಕ್ ಆಸಿಡ್ ಬೇಸ್ಡ್ ಸೀರಮ್ನ ಯೂಸ್ ಮಾಡೋದು ತುಂಬಾನೇ ಒಳ್ಳೆಯದು.
ಮಿನಿಮಲಿಸ್ಟ್ ಅವ್ರದ್ದು 2% salicylic acid serum. ಇದು ಬ್ಲ್ಯಾಕ್ ಹೆಡ್ಸ್ ಮತ್ತು ಆಯಿಲ್ ಕಂಟ್ರೋಲ್ ಮತ್ತು ಆ್ಯಕ್ನೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಆರ್ಡಿನರಿ ಅವ್ರದ್ದು ಎಕ್ಸ್ಫೋಲಿಯೇಟಿಂಗ್ ಸೀರಮ್ ಕೂಡ ಸೇಮ್, ಬಟ್ ಇದು 4 ವೀಕ್ಸಲ್ಲಿ ರಿಸಲ್ಟ್ ಕೊಡುತ್ತೆ. ಡ್ರೈ ಸ್ಕಿನ್ ಅವರು ಹೈಲರಾನಿಕ್ ಆಸಿಡ್ನ ಮೇನ್ ಇಂಗ್ರೀಡಿಯೆಂಟ್ ಆಗಿ ತಗೋ. ಹೈಲರಾನಿಕ್ ಆಸಿಡ್ ಅಂತ ಬಂದರೆ one of the best serum ಅಂದರೆ ಲಾರಿಯಲ್ ಪ್ಯಾರಿಸ್ ಅವ್ರದ್ದು 1.5% ಹೈಲರಾನಿಕ್ ಆಸಿಡ್ ಇಂದು ಇದು ಒಂದು one of the best serum. Foxtale ಅವ್ರದ್ದು ವೈಟಮಿನ್ ಸಿ ಬ್ರೈಟ್ನಿಂಗ್ ಸೀರಮ್ ಕೂಡ ಡ್ರೈ ಸ್ಕಿನ್ ಅವ್ರಿಗೆ ಒಂದು ಒಳ್ಳೆ ಸೀರಮ್. ನೆಕ್ಸ್ಟ್ ಬಂದು ಆರ್ಡಿನರಿ ಅವ್ರದ್ದು ಹೈಡ್ರೇಟಿಂಗ್ ಸೀರಮ್. ಇದರಲ್ಲಿ ಹೈಲರಾನಿಕ್ ಆಸಿಡ್ ಮತ್ತು ಸೆರಮೈಡ್ಸ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಬ್ಯಾರಿಯರ್ನ ಮೇಂಟೈನ್ ಮಾಡುತ್ತೆ ಮತ್ತು ಡ್ರೈ ಸ್ಕಿನ್ ಅವ್ರಿಗೆ ಇದು ಒಂದು ಒಳ್ಳೆ ಸೀರಮ್ ಅಂತಾನೆ ಹೇಳ್ಬೋದು. ಕಾಂಬಿನೇಷನ್ ಸ್ಕಿನ್ನಿಗೆ one of the best ingredients ಅಂದರೆ ನಯಾಸಿನಮೈಡ್ ಅಥವಾ ಸ್ಯಾಲಿಸಿಲಿಕ್ ಆಸಿಡ್ ಬೇಸ್ಡ್ ಸೀರಮ್ ಕೂಡ ಯೂಸ್ ಮಾಡ್ಬೋದು. ಪ್ಲಮ್ ಅವ್ರದ್ದು ನಯಾಸಿನಮೈಡ್ ಸೀರಮ್ ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ ಒಂದು ಒಳ್ಳೆ ಸೀರಮ್ ಅಂತಾನೆ ಹೇಳ್ಬೋದು. ನಿಮಗೇನಾದರೂ ಕಾಂಬಿನೇಷನ್ ಸ್ಕಿನ್ ಇದ್ದು ಪಿಂಪಲ್ ಪ್ರಾಬ್ಲಮ್ಸ್ ಇದ್ದರೆ ಡರ್ಮಾಕೋ ಅವ್ರದ್ದು 10% ನಯಾಸಿನಮೈಡ್ ಸೀರಮ್ ಒಂದು ಒಳ್ಳೆ ಸೀರಮ್ ಅಂತಾನೆ ಹೇಳ್ಬೋದು. ಅದು ಬಿಟ್ಟರೆ ಆರ್ಡಿನರಿ ಅವ್ರದ್ದು 10% ನಯಾಸಿನಮೈಡ್ ಹಾಗೂ 1% ಜಿಂಕ್ ಸೀರಮ್ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಸ್ಕಿನ್ ಅವರಿಗೆ. ಸೆನ್ಸಿಟಿವ್ ಸ್ಕಿನ್ ಟೈಪ್ ಅವರು ಸೆರಮೈಡ್ ಬೇಸ್ಡ್ ಸೀರಮ್ನ ಯೂಸ್ ಮಾಡಿ. ನೀವು ಯಾವುದೇ ಸೀರಮ್ ಯೂಸ್ ಮಾಡಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡಿ ಆಮೇಲೆ ಯೂಸ್ ಮಾಡಿ. ಆರ್ಡಿನರಿ ಅವ್ರದ್ದು ಬ್ಯಾರಿಯರ್ ಸಪೋರ್ಟ್ ಸೀರಮು ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಮಸ್ಟ್ ಯೂಸ್, ಒಂದ್ಸರಿ ಟ್ರೈ ಮಾಡಲೇಬೇಕು. ಲಾರಿಯಲ್ ಪ್ಯಾರಿಸ್ ಅವ್ರದ್ದು ಗ್ಲೈಕಾಲಿಕ್ ಆಸಿಡ್ ಸೀರಮ್ ಕೂಡ ಒಂದು ಒಳ್ಳೆ ಸೀರಮ್. ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಮೆಲಸಿಲ್ನ ತೊಗೊಂಡಿದ್ದಾರೆ. ನಾನು ಕರೆಂಟ್ಲಿ ಇದೇ ಸೀರಮ್ನ ಯೂಸ್ ಮಾಡ್ತಿರೋದು. ಸೊ ನೀವು ಸೆನ್ಸಿಟಿವ್ ಸ್ಕಿನ್ ಅವರು ಟ್ರೈ ಮಾಡಲೇಬೇಕು. ನೀವು ಯಾವುದೇ ಸೀರಮ್ ಯೂಸ್ ಮಾಡಬೇಕಾದ್ರೆ ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡಿ ಆಮೇಲೆ ಸೆನ್ಸಿಟಿವ್ ಸ್ಕಿನ್ ಅವರು ಸೀರಮ್ನ ಯೂಸ್ ಮಾಡ್ಬೋದು. ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.